ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ನಾನು ನಿಮ್ಮ ಮನೆ ಮಗಳು ದೇವಿಕಾ ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ ರೀ. ಬರ್ರಿ, ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಪಡ್ಡು ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ರೀ. ನಾನು ಇದ್ರಾಗ ನೈಟ್ ಅಕ್ಕಿ ಮತ್ತು ಉದ್ದಿನ ಬೇಳೆ, ಸ್ವಲ್ಪ ಕಡ್ಡಿ ಬೇಳೆ ಹಾಕಿಬಿಟ್ಟು ನೆನೆಸ್ಬಿಟ್ಟು ರುಬ್ಕೊಂಡೀನಿ ರೀ. ಮತ್ತು ಒಂದು ಸ್ವಲ್ಪ ಚುರುಮುರಿ ಚುರುಮುರಿ ಅಳ್ಳು ಇರ್ತಾವಲ್ಲ ರೀ, ಅವು ಒಂದು ಸ್ವಲ್ಪ, ಮತ್ತು ಅವಲಕ್ಕಿ ಇರ್ತಾವಲ್ಲ ರೀ, ಅವು ಒಂದು ಬಟ್ಲು, ಎರಡೂ ಮಿಕ್ಸ್ ಮಾಡಿ ನೆನೆಸಿ ಮಿಕ್ಸರ್ ಮಾಡ್ಕೊಂಡು ಹಾಕೊಂಡು ನೋಡಿರಿ. ಅದ್ರಲ್ಲಿ ನಾನು ತುರಿದಿಟ್ಕೊಂಡಿರುವಂಥ ಕ್ಯಾರೆಟ್, ಈರುಳ್ಳಿ, ಮೆಜರ್ಮೆಂಟಲ್ಲಿ ಏನು ತೋರಿಸ್ತಾ ಇಲ್ಲರಿ, ಈರುಳ್ಳಿ ಮತ್ತು ಕೊತ್ತಂಬರಿ ಇಷ್ಟೆಲ್ಲ ಹಾಕಿ, ಹಸಿಮೆಣಸಿನ್ಕಾಯಿ ಇಷ್ಟು ಮೂರು ಹಾಕಿ, ಸೋಡಾ ಹಾಕಿ, ಉಪ್ಪು ಹಾಕಿ ನಾನು ಈಗ ಅದನ್ನು ಪಡ್ಡು ಮಾಡ್ಕೊಳತ್ತೀನಿ ನೋಡಿರಿ, ಮಿಕ್ಸ್ ಮಾಡಿಬಿಟ್ಟು. ಈಗ ನಾನು ಪಡ್ಡು ಹಂಚನ ಇಟ್ಬಿಟ್ಟು ಫಸ್ಟಿಗೆ ಹಂಚು ಕಾಯ್ದ ನಂತರ ಅದಕ್ಕೆ ನಾನು ಎಲ್ಲದರಲ್ಲೂ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದು ಕಾಯೋವರೆಗೂ ಇದನ್ನು ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಕೊಂಡು, ನಾವು ಪಡ್ಡನ್ನು ಬೆಳಗ್ಗೆ ಮಾಡ್ತೀವಿ ಅಂತಂದ್ರೆ ನಾವು ಹಿಂದಿನ ಡೇನೇ ನಾವು ನೆನೆ ಹಾಕ್ಕೋಬೇಕು. ನೈಟ್ ರುಬ್ಬಿಟ್ಕೊಂಡು ನೈಟ್ ಎಲ್ಲ ಚೆನ್ನಾಗಿ ನೆನೀತದದು. ನೆಂದಾದ್ಮೇಲೆ ಬೆಳಗ್ಗೆ ಪಡ್ಡು ಮಾಡಿದ್ರೆ ಇಷ್ಟು ಮಸ್ತಾಗಿ ಬರ್ತಾವಂತಂದ್ರೆ ಫ್ರೆಂಡ್ಸ, ಕೇಳೋಕ್ಕೆ ಹೋಗಬೇಡ್ರಿ, ಅಷ್ಟು ಮಸ್ತಾಗಿ ಬರ್ತಾವೆ ನೋಡಿರಿ ಫ್ರೆಂಡ್ಸ. ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಮತ್ತು ಮಕ್ಕಳು ಬಾಕ್ಸಿಗೆ, ಎಲ್ಲರೂ ಈಗ ಮನ್ಯಾಗೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ನಾಷ್ಟಕ್ಕೆ ಇಷ್ಟು ಮಸ್ತ್ ಆಗ್ತಾವ ಅಂತಂದ್ರೆ ಕೇಳೋಕ್ಕೆ ಹೋಗಬೇಡ್ರಿ ಫ್ರೆಂಡ್ಸ, ಅಷ್ಟೊಂದು ಚೆನ್ನಾಗಿ ಆಗಿರ್ತಾವೆ ನೋಡಿರಿ. ಇನ್ನೊಂದು ಸರಿ ಹೇಳ್ತೀನಿ ರೀ, ನಾನು ಇದರಲ್ಲಿ ಏನೇನು ಹಾಕೀನಿ ಅಂತಂದ್ರೆ ಅಕ್ಕಿ ಮತ್ತು ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ ನೆನೆಸ್ಕೊಂಡಿನಿ ರೀ. ನೆನೆಸ್ಕೊಂಡು ರುಬ್ಕೊಂಡಿನಿ ರೀ. ಮತ್ತು ಚುರುಮುರಿ ಮತ್ತು ಅವಲಕ್ಕಿ ನೆನೆಸ್ಕೊಂಡ್ಬಿಟ್ಟು ರುಬ್ಕೊಂಡು ನೋಡಿರಿ. ರುಬ್ಕೊಂಡ್ಬಿಟ್ಟು ಅಕ್ಕಿ ಹಿಟ್ಟಲ್ಲಿ ಮಿಕ್ಸ್ ಮಾಡಿ ನೈಟ್ ಎಲ್ಲ ನೆನೆಸ್ಕೊಂಡಿನಿ ರೀ. ಬೆಳಗ್ಗೆ ನಾನು ಕ್ಯಾರೆಟ್ನ ತುರಿ ಮಾಡಿಬಿಟ್ಟು ಮತ್ತು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡೀನಿ ರೀ. ಮತ್ತು ಕೊತ್ತಂಬರಿ ಇಷ್ಟು ಮೂರು ಹಾಕಿಬಿಟ್ಟು ಮತ್ತು ಹಸಿಮೆಣಸಿನ್ಕಾಯಿ ರೀ. ನೀವು ಬೇಕು ಅಂದ್ರೆ ಸಣ್ಣದಾಗಿ ಕಟ್ ಮಾಡ್ಕೋಬೋದು, ಬೇಡ ಮಕ್ಕಳಿಗೆಲ್ಲ ಮತ್ತು ಖಾರ ಹತ್ತದಂತಂದ್ರೆ ನೀವು ಮಿಕ್ಸರ್ ಭೀ ಮಾಡ್ಕೋಬೋದು. ನಾನಿಲ್ಲಿ ಮಿಕ್ಸರ್ ಮಾಡ್ಕೊಂಡು ಹಾಕೊಂಡೀನಿ ರೀ, ಯಾಕಂತಂದ್ರೆ ಮಿಕ್ಸರ್ ಮಾಡ್ಕೊಂಡು ಟೇಸ್ಟೇ ಬೇರೆ ಇರ್ತದೆ ರೀ. ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಆಮೇಲೆ ಹಿಟ್ಟಿನಲ್ಲಿ ಹಾಕ್ಕೊಂಡ್ಬಿಟ್ಟು ಆಮೇಲೆ ಸೋಡಾ ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕೋರಿ. ಹಾಕ್ಕೊಂಡ್ಬಿಟ್ಟು ನಾನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹಂಚಿನ ಮೇಲೆ ಪಡ್ಡನ್ನು ಹಂಚಿಟ್ಬಿಟ್ಟು ಎಣ್ಣೆ ಹಾಕಿ ಅದರಲ್ಲಿ ನಾನು ಹಿಟ್ಟನ್ನು ನಾನು ಏನು ಮಿಕ್ಸ್ ಮಾಡ್ಕೊಂಡಿದ್ದಲ್ರಿ ಎಲ್ಲ ಹಾಕಿ ಅದನ್ನು ಹಾಕ್ಕೊಂಡ್ಬಿಟ್ಟು ಒಂದು 5 ಇಲ್ದ 6 ನಿಮಿಷ ನಾವು ಮೀಡಿಯಮ್ ಫ್ಲೇನಲ್ಲಿ ಇಟ್ಕೊಂಡ್ಬಿಟ್ಟು ಮ್ಯಾಲೆ ಮುಚ್ಚಳ ಮುಚ್ಚಬೇಕ್ರಿ. ಮುಚ್ಚಾದ್ಮೇಲೆ ನೋಡ್ರಿ ಎಷ್ಟು ಮಸ್ತಾಗಿ ಬಂದವಂತಂದ್ರೆ ಅಷ್ಟು ಸಾಫ್ಟಾಗಿ ಬಂದವ ನೋಡ್ರಿ ಫ್ರೆಂಡ್ಸ. ಮತ್ತು ಕೆಳಗೆಲ್ಲೂ ಅಂಟ್ಕೊಂಬಲ್ರಿ, ಅಷ್ಟು ಮಸ್ತಾಗಿ ಬಂದವ ನೋಡ್ರಿ. ಮೇನ್ ಅಂತಂದ್ರೆ ಹಂಚು ಚಲೋ ಇರ್ಬೇಕ್ರಿ. ಒಂದೊಂದು ಕೆಲವೊಂದು ಹಂಚು ಚಲೋ ಇರಂಗಿಲ್ಲ ರೀ, ಯಾಕಂದ್ರೆ ಉಬ್ಬಿ ಬರಂಗಿಲ್ಲ ರೀ. ಕೆಲವೊಂದು ಸಾಫ್ಟಾಗಿ ಸ್ಮೂತಾಗಿ ಉಬ್ಬಿ ಬರ್ತಾವ್ರಿ. ಈ ಹಂಚು ಮಸ್ತ್ ಅಂದ್ರೆ ಮಸ್ತ್ ಅದ ನೋಡ್ರಿ ಫ್ರೆಂಡ್ಸ.
ಇಷ್ಟು ಸಾಫ್ಟ್ ಆಗಿವ್ರಿ, ಕೇಳಕ್ಕೆ ಹೋಗ್ಬೇಡ್ರಿ, ಅಷ್ಟು ಮಸ್ತಾಗಿವ್ ನೋಡ್ರಿ. ಬಿಸಿ ಬಿಸಿ ತಿಂದ್ರೆ ಇನ್ನು ತಿಂತಾನೆ ಇರ್ಬೇಕು ಅನ್ನಿಸ್ತದ್ರಿ, ಅಷ್ಟೊಂದು ಮಸ್ತಾಗಿವ್ ನೋಡ್ರಿ. ನಂಗಂತೂ ಭಾಳ ಇಷ್ಟ ಆಯ್ತು ರೀ. ಮತ್ತು ನಮ್ಮ ಪಪ್ಪಾಗ ಮತ್ತು ನಮ್ಮ ತಮ್ಮಾಗ ಪಡ್ಡು ಅಂತಂದ್ರೆ ಭಾಳ ಇಷ್ಟ ನೋಡ್ರಿ ಫ್ರೆಂಡ್ಸ. ನಂಗೆ ಈ ಥರ ಏನಾರ ನಮ್ಮ ಮನೇಲಿ ಮಾಡುವಾಗ ನಂಗೆ ಅವ್ರದ್ದೇ ನೆನಪು ಬರ್ತದೆ ರೀ ಫ್ರೆಂಡ್ಸ, ನಾನು ಈ ಥರ ಮಾಡಿಕೊಡ್ತಿದ್ದಲ್ಲ ಅಂತ. ಏನು ಮಾಡ್ಬೋದು ರೀ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸು ಫಲವಿಲ್ಲ ಅಂತಾರೆ ರೀ. ಆದ್ರೆ ಚಿಂತೆ ಯಾವ ಕಡೆನೂ ಹೋಗಲ್ಲ ನೋಡ್ರಿ ಫ್ರೆಂಡ್ಸ್, ಅದು ಇದ್ದೇ ಇರ್ತದೆ ರೀ. ನೋಡ್ಬೋದು ರೀ, ನಾನೀಗ ಅವನ್ನ ಎಲ್ಲನೂ ಪಲ್ಟಿ ಮಾಡ್ಕೊಂಡ್ಬಿಟ್ಟು ಇಟ್ಟೀನಿ ರೀ. ಮತ್ತು ಗ್ಯಾಸ್ ಫಾಸ್ಟ್ ಇಟ್ಟೀನಿ ರೀ. ಇಟ್ಬಿಟ್ಟು ಅದ್ರ ಮೇಲೆ ನಾನು ಮುಚ್ಚಳ ಅದು ಏನು ಮುಚ್ಚಿಲ್ಲ ರೀ. ಇಷ್ಟು ಮಸ್ತಾಗಿ ಬಂದವಂತಂದ್ರೆ ಫ್ರೆಂಡ್ಸ, ನೀವು ಒಂದು ಸರ್ತಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿರಿ. ಮತ್ತು ಯಾವ ರೀತಿ ಬಂದವಂತ ನಂಗೆ ಕಮೆಂಟಲ್ಲಿ ತಿಳಿಸ್ರಿ ಫ್ರೆಂಡ್ಸ. ಅದು ಅಕ್ಕಿ ಎಲ್ಲ ನೆನೆ ಹಾಕೊಳ್ಳೋದು ಅದನ್ನು ತೋರಿಸ್ಬೇಕಂದ ಸಾಮಾನ್ಯವಾಗಿ ಎಲ್ರಿಗೂ ಬರ್ತದೆ ರೀ ಫ್ರೆಂಡ್ಸ, ಹಾಗಾಗಿ ತೋರಿಸಿಲ್ಲ. ಯಾರಿಗಾದ್ರೂ ಗೊತ್ತಾಗಿಲ್ಲ ಅಂತಂದ್ರೆ ಕಮೆಂಟಲ್ಲಿ ಕಮೆಂಟ್ ಮಾಡಿರಿ ನಂಗೆ, ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ ರೀ ಫ್ರೆಂಡ್ಸ. ನೋಡ್ಬೋದು ರೀ ಎಷ್ಟು ಮಸ್ತಾಗಿ ಹೊಂಟವ ಅಂತ. ಇಷ್ಟು ಚಲೋ ಬರ್ತಾವ್ರಿ ಬಿಸಿ ಬಿಸಿ ತಿನ್ಲಾಕ ಅಂತಂದ್ರೆ ಅಷ್ಟು ಭಾರಿಯಾಗಿರ್ತಾವೆ ನೋಡ್ರಿ ಫ್ರೆಂಡ್ಸ. ನಂಗಂತೂ ಸಖತ್ ಇಷ್ಟ ರೀ. ಇದ್ರ ಜೊತೆ ನಾನು ಮೊಸರು ಫೋಣೆ ಹೊಡೆದೀನಿ ರೀ. ಇಷ್ಟು ಮಸ್ತಾಗಿರ್ತದೆ ರೀ. ಅನ್ನಕ್ಕೂ ಬರ್ತದೆ ರೀ ಮೊಸರು, ಮತ್ತು ಪಡ್ಡುಗೂ ಬರ್ತದೆ ರೀ. ಎರಡೆರಡು ತೀರು ಏನು ಮಾಡ್ಬೇಕಂತ ಏನಿಲ್ಲ ನೋಡ್ರಿ ಫ್ರೆಂಡ್ಸ, ಒಂದೇ ಮಾಡಿದ್ರೆ ಅನ್ನಕ್ಕೂ ನಡೀತದೆ ನೋಡ್ರಿ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ, ಮತ್ತು ಹೆಂಗಾಗ್ಯದಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ರಿ ತಪ್ಪದೆ ಅಂತ ಹೇಳ್ತಾ ನೋಡ್ಕೊಂಬರ್ರಿ ಪಡ್ಡು ಹೆಂಗೆ ಬಂದವಂತ. ಸಾರಿ ಫ್ರೆಂಡ್ಸ, ಇಷ್ಟು ದಿನ ನಂಗೆ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ. ಕಂಟಿನ್ಯೂ ವಿಡಿಯೋ ಮಾಡ್ಬೇಕಂತಂದ್ರೆ ಆಗಕತ್ತಿಲ್ಲ ರೀ, ಸ್ವಲ್ಪ ಬಿಸಿ ಇದ್ದೀನಿ ರೀ. ಆದಷ್ಟು ನಾನು ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತೀನಿ ರೀ ಫ್ರೆಂಡ್ಸ. ಪ್ಲೀಸ್ ನಿಮ್ಮ ಸಪೋರ್ಟು ಸಹಕಾರ ಇರಲಿ ಅಂತ ಕೇಳ್ಕೊತೀನಿ ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ನಿಮ್ಮ ಒಂದು ಸಪೋರ್ಟು ನಮ್ಗೆ ಭಾಳ ಅಂತಂದ್ರೆ ಭಾಳನೇ ಮುಖ್ಯ ರೀ ಫ್ರೆಂಡ್ಸ. ನಿಮ್ಮ ಒಂದು ಸಪೋರ್ಟ್ ಇಲ್ಲ ಅಂತಂದ್ರೆ ನಾವೇನು ಮಾಡೋಕ್ಕೂ ಸಾಧ್ಯ ಇಲ್ಲರಿ. ನಾವೆಷ್ಟೇ ವಿಡಿಯೋ ಮಾಡಿದ್ರು, ಎಷ್ಟೇ ಏನೇ ಮಾಡಿದ್ರು ಅದು ವ್ಯರ್ಥ ಅಂತಲೇ ಹೇಳ್ಬೋದು ರೀ ನಿಮ್ಮ ಸಪೋರ್ಟ್ ಇಲ್ಲ ಅಂತಂದ್ರೆ. ನಿಮ್ಮ ಒಂದು ಸಪೋರ್ಟ್ ಇದ್ರೆ ನಾವು ಎಂಥದೇ ವಿಡಿಯೋ ಮಾಡಿದ್ರು ನಮ್ಮ ಒಂದು ಆಸೆಗೆ, ನಮ್ಮ ಒಂದು ಕೆಲಸಕ್ಕೆ, ಗುರಿಗೆ ಫಲ ಸಿಗ್ತದಂತ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ. ನೋಡ್ಬೋದು ರೀ ಪಡ್ಡು ಎಷ್ಟು ಮಸ್ತಾಗಿ ಬಂದವ ಅಂತಂದ್ರೆ ಕೇಳಕ್ಕೆ ಹೋಗ್ಬೇಡ್ರಿ. ನಾವು ಎರಡು ಸರ್ತಿ ಇಲ್ಲ ಮೂರು ಸರ್ತಿ ಪಲ್ಟಿ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಈ ಥರ ಮಾಡಿದ್ರೆ ಆಯ್ತಾ ನೋಡಿ ಫ್ರೆಂಡ್ಸ. ಒಳಗೇನು ಹಸಿ ಅದು ಏನು ಇರಂಗಿಲ್ಲ ರೀ, ಚಲೋ ಬರ್ತಾವ್ರಿ. ನಾನು ಈ ಥರನೇ ಎಣ್ಣೆ ಹಾಕಿ ನೋಡ್ರಿ, ಒಂದೊಂದರಲ್ಲೇ ಹಾಕೋದು ಏನು ಗರ್ಜಿಲ್ರಿ, ತಾನೇ ಅದು ಎಣ್ಣೆ ಎಲ್ಲ ಎಲ್ಲ ಕಡೆ ಹೀರ್ಕೊತದ್ರಿ ಫ್ರೆಂಡ್ಸ ನಾವು ಹಿಟ್ಟು ಹಾಕಿದ್ಮೇಲೆ.
ನೋಡಿರಿ, ನಾನು ಒಂದು ಸರಿ ತೆಗ್ದೀನಿ ಮತ್ತು ಇದು ಎರಡನೇ ಸರ್ತಿ ಹಾಕಕತ್ತೀನಿ ರೀ ಹಂಚಿನ ಮ್ಯಾಗ. ಹಂಚಿನಾಗ ನೋಡ್ಬೋದು ರೀ ಯಾವ ರೀತಿ ಹಾಕಕತ್ತೀನಂತ. ಫುಲ್ ಪೂರ್ತಿ ಹಾಕಿದ್ರು ಏನು ಪ್ರಾಬ್ಲಮ್ ಇಲ್ಲರಿ. ಆಮೇಲೆ ಇನ್ನೂ ಸಾಫ್ಟಾಗಿ ಬರ್ತಾವ್ರಿ ಮತ್ತು ಇನ್ನೂ ದಪ್ಪವಾಗಿ ಉಬ್ಬಿಬಿಟ್ಟು ಬರ್ತಾವ್ರಿ. ನಾನೀಗ ಹಾಗೆ ಹಾಕಕತ್ತೀನಿ ನೋಡಿರಿ. ನೋಡ್ಬೋದು ರೀ ಎಷ್ಟು ಮಸ್ತಾಗಿ ಕಾಣತ್ತವಂತ. ನಮ್ಮ ಮನೆಯವರು ಭಾಳ ಇಷ್ಟಪಟ್ಟು ತಿಂದರು. ಒಂದು ಸರ್ತಿ ಬೆಳಗ್ಗೆ ಊಟ ಮಾಡಿ ಹೋಗಿದ್ರ ಅವರು ನೈಟ್ ರಾತ್ರಿನೇ ಬರೋದ್ರಿ ಊಟಕ್ಕೆ. ಅಂಥದ್ರಲ್ಲಿ ಅವರು ಪಡ್ಡು ಮಾಡಿದ ಸಲುವಾಗಿ 5 ಗಂಟೆ 5:30 ಗಂಟೆಗೆ ಬಂದುಬಿಟ್ಟು ಮತ್ತೆ ಹಾಕಿಸ್ಕೊಂಡು ಊಟ ಮಾಡಿ ಮತ್ತೆ ಹೋಗ್ಯಾರ ನೋಡ್ರಿ ಫ್ರೆಂಡ್ಸ. ಅಷ್ಟು ಮಸ್ತಾಗಿವ್ರಿ, ಅವ್ರಿಗೆ ಭಾಳ ಇಷ್ಟ ಆಗಿವೆ ಅಂತಲೇ ಹೇಳ್ಬೋದು ರೀ ಫ್ರೆಂಡ್ಸ. ಇಷ್ಟಪಟ್ಟು ತಿಂದರು ನೋಡ್ರಿ. ನಾವೇನಾರು ಒಂದು ಸ್ಪೆಷಲ್ ಮಾಡಿದಾಗ ಮನೇಲಿ ಮನೆಯವರು ಇಷ್ಟಪಟ್ಟು ತಿಂದ್ರೆ ಅದು ಭಾಳ ಖುಷಿ ಆಗ್ತಾ ಅಂತಲೇ ಹೇಳ್ಬೋದು ರೀ. ನಮ್ಮ ಮನೆಯವರು ಖುಷಿಯಿಂದ ತಿಂದ್ಬಿಟ್ಟು ಹೋದ್ರು ನೋಡ್ರಿ. ಯಾವುದೇ ಒಂದು ಅವ್ರ ಮೇನ್ ಗುಣ ಏನಂತಂದ್ರೆ ಏನೇ ಮಾಡಿದ್ರು ಎಷ್ಟೇ ಚಂದ ಆದ್ರೂ ಅವ್ರು ಚಂದ ಮಾಡಿದಿ ಅಂತ ಅವ್ರ ಬಾಯಿಗೆ ಬರಂಗಿಲ್ಲ ರೀ. ಯಾವುದಾದ್ರೂ ಅಲ್ಲಿ ಏನಾದರೂ ಒಂದು ಕೆಟ್ಟತಂದ್ರೆ ಅದು ಅಂದು ತೋರಿಸ್ತಾರೆ ರೀ. ಕೆಲವೊಂದು ಸರಿ ಅಂತಾರೆ ರೀ, ಆದ್ರೆ ಕೆಲವೊಂದು ಸರಿ ಹೆಂಗಾದ್ರೂ ಗಪ್ಪಾಗಿ ಊಟ ಮಾಡ್ತಾರೆ ರೀ. ಅದು ಒಂದು ಅವ್ರದ್ದು ಒಳ್ಳೆ ಗುಣ ಅಂತ ಹೇಳ್ಬೋದು ರೀ ಫ್ರೆಂಡ್ಸ. ನೋಡ್ಬೋದು ರೀ. ಮತ್ತು ನಾನು ಇವು ಪಲ್ಟಿ ಮಾಡಾಕತ್ತೀನಿ ರೀ. ಸ್ವಲ್ಪ ಮ್ಯಾಲ ಹಿಟ್ಟು ಹಿಟ್ಟು ಥರನೇ ಇರ್ತದೆ ರೀ, ಆವಾಗಲೇ ನಾವು ಪಲ್ಟಿ ಮಾಡ್ಕೋಬೇಕು ರೀ. ಯಾರ್ಯಾರು ಹಾಕೋದು ಪಲ್ಟಿ ಮಾಡ್ಕೋತಾರೆ ರೀ, ಅದ್ರ ಅದು ಇದಾಗಂಗಿಲ್ಲ ರೀ. ಚಲೋ ಹೊತ್ನಾಗೆ ಅದು ಹಿಟ್ಟೆಲ್ಲ ಒಳಗಡೆದು ಕುದಿಯಂಗಿಲ್ಲ ರೀ. ಹಾಗಾಗಿ ಹಂಗೆ ಮಾಡ್ಕೊಬಾರ್ದು ರೀ. ಮ್ಯಾಲೆ ಇಲ್ಲಿ ಒಂದು ನೋಡ್ಬೋದು ರೀ, ಒಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಕಾಣತ್ತದ. ಆವಾಗ ನಾವು ಪಲ್ಟಿ ಮಾಡ್ಕೊಂಡ್ರೆ ಅದೂ ಕುದಿಯೋ ಚಾನ್ಸಸ್ ಇರ್ತದೆ ರೀ. ಒಳಗೆ ಕುದ್ಬಿಟ್ಟು ಸಾಫ್ಟಾಗಿ ಬರ್ತಾವಂತ ಹೇಳ್ಬೋದು ರೀ ಫ್ರೆಂಡ್ಸ. ನೋಡ್ಬೋದು ರೀ, ಒಂದೇ ಸ್ಪೂನಿಂದ ಸೂಜಿ ಥರ ಸ್ಪೂನ್ ಇರ್ತದೆ ನೋಡ್ರಿ, ಅದರಿಂದನೂ ಜಾಸ್ತಿ ಮಂದಿ ಪಡ್ಡು ಮಾಡ್ತಾರೆ ರೀ. ನಾನು ಈ ಸ್ಪೂನಿಂದನೇ ಮಾಡಾಕತ್ತೀನಿ ರೀ. ಅವು ಕೈಲಿಂದ ಹಿಟ್ಟಿಗೆ ಮೆತಗು ಮಸಾಲಿಂದ ನಾನು ಕೈಯಿಂದ ಹಾಕಕತ್ತೀನಿ ನೋಡ್ರಿ. ಏನೂ ಸುಡಂಗಿಲ್ಲ ಏನಿಲ್ಲ ರೀ. ನೋಡ್ಬೋದು ರೀ ಎಷ್ಟು ಮಸ್ತಾಗಿ ಬಂದವಂತ, ಎಷ್ಟು ಸಖತ್ತಾಗಿ ಬಂದವ. ಹಿಟ್ಟು ನಾವು ಏನು ಕಡ್ಡ ಇರ್ತದಲ್ಲ ರೀ ಪಡ್ಡಿನ ಕಡ್ಡ, ಅದ್ರ ಫುಲ್ ಹಾಕಿಬಿಟ್ಟು ಅದ್ರ ಫುಲ್ಲಾಗಿ ಹಾಕಿಬಿಟ್ಟು ಆಮೇಲೆ ನಾವು ಮ್ಯಾಲೆ ಮುಚ್ಚಳ ಮುಚ್ಚಿದ್ರೆ ಎಷ್ಟು ಉಬ್ಬುತ್ತಾವ್ರಿ, ಅಷ್ಟು ಉಬ್ತಾವೆ ನೋಡ್ರಿ ಫ್ರೆಂಡ್ಸ. ಇವು ನೋಡ್ಬೋದು ರೀ, ಫಸ್ಟ್ ಹಾಕಿದ್ಕಿನ ಇವು ಇನ್ನೂ ಚೆನ್ನಾಗಿ ಬರ್ತಾವೆ ನೋಡ್ರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಿಮ್ಗೆ ಯಾವ ಯಾವ ಥರ ವಿಡಿಯೋ ಬೇಕು ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ನನಗೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ನನಗೂ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಹೆಲ್ಪ್ ಆಗ್ತದಂತ ಹೇಳ್ಬೋದು ರೀ. ಅದಕ್ಕಾಗಿ ಎಲ್ಲರಿಗೂ ಕೇಳ್ಕೊತೀನಿ ರೀ, ನಿಮಗೆ ಯಾವ ಥರದ ವಿಡಿಯೋ ಬೇಕು ನಮ್ಗೆ ಕಮೆಂಟ್ ಮಾಡಿ ಹೇಳ್ಬೋದು ರೀ. ಮತ್ತು ಯಾವ ರೆಸಿಪಿ ಬೇಕಂತಲೂ ಹೇಳ್ರಿ. ನನಗೆ ಆದಷ್ಟು ನಾನು ಟ್ರೈ ಮಾಡ್ತೀನಿ ರೀ ಫ್ರೆಂಡ್ಸ.
ನೋಡ್ರಿ, ಮೊದಲು ಮಾಡಿದಕ್ಕಿಂತ ಇವು ಪಡ್ಡು ಇನ್ನೂ ಮಸ್ತಾಗಿ ಉಬ್ಬಿ ಬಂದವ್ರಿ. ಒಳಗೆ ಇಷ್ಟು ಸಾಫ್ಟ್ ಆಗಿರ್ತಾವ ಅಂತಂದ್ರೆ ಕೇಳೋಕ್ಕೆ ಹೋಗ್ಬೇಡ್ರಿ, ಒಳಗೆ ಹಿಟ್ಟಿರ್ತಾರೆ, ಏನು ಇರಂಗಿಲ್ಲ ರೀ. ಅಷ್ಟು ಮಸ್ತಾಗಿ ಬಂದವು ನೋಡ್ರಿ. ಸಾಫ್ಟ್ ಹತ್ತಿ ಹೆಂಗೆ ಇರ್ತದಲ್ರಿ, ಆ ಟೈಪ್ ಬಂದವು ನೋಡ್ರಿ. ನೋಡ್ಬೋದ್ರಿ ಎಷ್ಟು ದಪ್ಪಾಗಿ ಬಂದವಂತ. ಕೆಲವೊಬ್ಬರು ಅದ್ರೊಳಗೆ ಹಾಕ್ತಾರೆ, ಅವು ಇಷ್ಟಿಷ್ಟೇ ಆಗ್ತಾವ್ರಿ. ಅವು ಗಟ್ಟಿ ಹಿಂಗೆ ಗಟ್ಟಿ ಕಲ್ ಥರ ಆಗ್ತಾವ್ರಿ, ಅವೇನು ಅಷ್ಟೊಂದು ಟೇಸ್ಟ್ ಬರಂಗಿಲ್ಲ ರೀ. ನಾನಿಲ್ಲಿ ಉತ್ತಪ್ಪ ಹಾಕೊಂಡು ತಿಂತಾರಲ್ರಿ, ಅದ್ರ ಬದಲಿ ಈ ರೀತಿ ಮಾಡ್ಕೊಂಡು ತಿಂದ್ರೆ ಮಕ್ಕಳನ್ನು ಇಷ್ಟಪಡ್ತಾರೆ, ದೊಡ್ಡವ್ರನ್ನೂ ಇಷ್ಟಪಡ್ತಾರೆ, ಎಲ್ಲರೂ ಇಷ್ಟಪಟ್ಟು ತಿಂತಾರಂತಲೇ ಹೇಳ್ಬೋದ್ರಿ ಫ್ರೆಂಡ್ಸ. ಉತ್ತಪ್ಪ ಆ ರೀತಿ ಹಾಕೋ ಬದಲು ಈ ರೀತಿ ಮಾಡಿ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ ರೀ. ನೋಡ್ಬೋದ್ರಿ ಎಷ್ಟು ಮಸ್ತ್ ಕಾಣತ್ತವ, ನೋಡಿದ್ರೇನೆ ಬಾಯಿಗೆ ನೀರು ಕಡಿತಾವ ನೋಡ್ರಿ, ಜುಳು ಜುಳು ಅಂತ. ಅಷ್ಟು ಮಸ್ತಾಗಿ ಬಂದವ ನೋಡ್ರಿ ಫ್ರೆಂಡ್ಸ. ನಮ್ಮ ಮನೆಯವರಿಗೆ ಊಟಕ್ಕೆ ಕೊಟ್ಟು ನೋಡ್ರಿ, ಅವರು ತಿನ್ನಕತ್ತಾರ್ರಿ ಫ್ರೆಂಡ್ಸ. ನಾನು ಅವ್ರ ಜೊತೆನೇ ತಿಂತೀನಿ ರೀ, ಇನ್ನೊಂದು ಸರಿ ಹಾಕ್ಬಿಟ್ಟು ತಿಂತೀನಿ ರೀ ಅವ್ರ ಜೊತೆನೇ. ನೋಡ್ಬೋದ್ರಿ ಇವು ಎಷ್ಟು ಸಾಫ್ಟಾಗಿ ಬಂದವ ಮತ್ತು ಎಷ್ಟು ದಪ್ಪಾಗಿ ಬಂದವ ಅಂತ ನೋಡ್ಬೋದ್ರಿ, ಎಷ್ಟು ಉಬ್ಬಿ ಬಂದವ ನೋಡ್ರಿ. ನೋಡ್ಬೋದ್ರಿ, ಏನು ಒಂದು ಸ್ವಲ್ಪ ಒಳಗೆ ಕಚ್ಚಾ ಇರಂಗಿಲ್ಲ ನೋಡ್ರಿ, ಹಿಟ್ಟಿಟ್ಟು ಥರ ಏನು ಇರಂಗಿಲ್ಲ ರೀ. ಯಾಕಂದ್ರೆ ಚೆನ್ನಾಗಿ ಬೇಯಿಸ್ಕೊತೀವಲ್ರಿ ನಾವು, ಬೇಯಿಸ್ಕೊಂಡಿರುವಂಥ ಪಡ್ಡು ಒಳಗಡೆ ಹಿಟ್ಟು ಅದು ಏನು ಇರಂಗಿಲ್ಲ ರೀ, ಚಲೋ ಬರ್ತಾವಂತ ಹೇಳ್ಬೋದ್ರಿ ಫ್ರೆಂಡ್ಸ. ನೋಡ್ರಿ, ಈಗ ನಾನು ನಮ್ಮ ಮನೆಯವರಿಗೆ ಊಟಕ್ಕೆ ಹಾಕಿ ಕೊಡಕತ್ತೀನಿ ರೀ. ಇಲ್ಲಿ ಪಲಾವ್ ಮಾಡೀನಿ ರೀ, ಮತ್ತು ಪಡ್ಡು ಜೊತೆ ಮತ್ತು ಮೊಸರು ಫೋಣೆ ಹೊಡ್ದೀನಿ ನೋಡ್ರಿ. ಇದ್ರ ಜೊತೆ ತೆಂಗಿನಕಾಯಿ ಚಟ್ನಿನೂ ಮಾಡ್ಕೊತಾರ್ರಿ. ಅದಕ್ಕಿನ್ನ ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಕಾಂಬಿನೇಷನ್ ಅಂತಂದ್ರೆ ಮೊಸರು ಫೋಣೆ ಹೊಡ್ದೀನಿ ನೋಡ್ರಿ. ಈ ಮೊಸರೇ ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಅಂತ ಹೇಳ್ಬೋದ್ರಿ ಫ್ರೆಂಡ್ಸ. ಪಡ್ಡಿಗೆ ಭಾಳ ಸಖತ್ತಾದ, ಟೇಸ್ಟಿ ಅದ, ಹೆಲ್ದಿ ಅದ ಫುಡ್ ನೋಡ್ರಿ. ಬೆಳಗ್ಗಿನ ನಾಷ್ಟಕ್ಕೆ ನೀವು ಎಲ್ರಿಗೂ ಮನೇಲಿ ಮಾಡಿಕೊಟ್ರ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಮತ್ತು ಖುಷಿ ಪಡ್ತಾರೆ ಅಂತಲೇ ಹೇಳ್ಬೋದ್ರಿ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಒಂದು ಸಪೋರ್ಟು ಸಹಕಾರ ಇರಲಿ ಅಂತ ಕೇಳ್ಕೊತೀನಿ ರೀ. ಬಾಯ್ ರೀ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್ ಒಳಗೆ.